ಹಾಯ್ ಫ್ರೆಂಡ್ಸ್, ಇವತ್ತ ನಾ ಲೈವ್ ಬರಬಾರ್ದು ಅನ್ಕೊಂಡಿದ್ದೆ, ಆದ್ರೂ ಲೈವ್ ಬಂದೀನಿ. ವಿಷಯ ಏನಪ್ಪಾ ಅಂದ್ರ, ನಮ್ಮ ಅಣ್ಣ ಭಾಳ ದಿವಸದಿಂದ ಒಂದು ಹುಡುಗಿಗೆ ಲವ್ ಮಾಡಾಕತ್ತಿದ್ದ ಫ್ರೆಂಡ್ಸ. ಆ ಲವ್ನ ನಾನು ಹಾಳು ಮಾಡಿಟ್ಟೆ ಫ್ರೆಂಡ್ಸ. ಆದ್ರೆ ನನ್ನ ಮನಸ್ಸಿಗೆ ಭಾಳ ಬೇಜಾರೈತಿ ಫ್ರೆಂಡ್ಸ್. ಆ ಬೇಜಾರು ನಾ ಮರಿಬೇಕಂದ್ರ Kadak Huliya YouTube ಚಾನಲ್ ಹೋಗಿ ವಿಡಿಯೋ ನೋಡ್ಕೊಂಡ್ ಬಂದೆ ಫ್ರೆಂಡ್ಸ್. ನೀವು ವಿಡಿಯೋ ನೋಡ್ರಿ ಫ್ರೆಂಡ್ಸ್. ಆದ್ರೂ ನಮ್ಮ ಅಣ್ಣ ಸುಳೆ ಮಗ ಸಿಂಗಲ್ ಆಗಿ ಸಾಯ್ಬೇಕು.
ಪಾರಿ, ಯಾಕೆ ಹೋದಿ ನನ್ನ ಮನಸ್ಸಿಂದ ಹಾರಿ? ನಾವು ನಿನ್ನ ಸಂಬಂಧ ಈಗ ನಾ ದಾರು ಕುಡಿದು ಕಲಿಬೇಕಾ?
ಪಾಪ ಪುಟ್ಟು ಪಾಪು ಇಲ್ಲೇ ಕೂತತ್ತಲ್ಲೋ ಮರ.
ಪಾರಿ, ನಿನ್ನ ಪ್ರೀತಿ ಮಾಡಿ ಮನಸ್ಸಿಗೆ ನೋವು ಹಾಕತತಿ, ನಿನ್ನ ಒಣ ಚಿಂತೆ ಮಾಡಿ ತಲೆ ಬ್ಯಾನ್ ಹಾಕತತಿ. ನಾವು ನಿನ್ನ ಸಂಬಂಧ ಈಗ ದಾರು ಕುಡುದು ಕಿಡ್ನಿಗೂ ಬ್ಯಾನಿ ಕೊಡ್ಲ, ಹೆಂಗ ಮರಿಲಿಲ್ಲ ಪಾರಿ.
ದೋಸ್ತ, ಹಿಂಗೆ ಯಾಕೆ ಹಾಕತ್ತಿಲ್ಲ?
ಹ್ಮ್ ಬೋಸುಡಿಕೆ ಹೆಂಗ ಹೇಳ್ಬೇಕು ಮತ್ತ? ನಾ ಹೆಂಗ ಹೇಳ್ಬೇಕು ನಾ? ಇಲ್ಲ ಪಾರಿ, ಹೆಂಗ ಹೇಳ್ಬೇಕನು? ಹಾ, ಹೆಂಗ ಹೇಳ್ಬೇಕು ನಾ? ಹಾ, ಹೆಂಗ ಹೇಳ್ಬೇಕನು?
ಬಿಟ್ರು ಬಿಡ್ಲೆ, ತೋರಿಸ್ತೀನಿ, ಬಿಟ್ರು ಬಿಡು. ಶೇಂಗಾ ಆಗಳ ಎತ್ತಂಗಳು.
ನಿನ್ನ ಹೋಗಲೇ ಹೋಗ ನಿನ್ನ ಅವನು ಎಲ್ಲಕ್ಕಿ ಹೋಗ ಮಗಣ, ಸಿಗಬೇಕಿಲ್ಲ ನೀನ. ಹ್ಮ್ ಪಾರಿ ನೋಡು ನೋಡು, ನಿನ್ನ ಸಂಬಂಧ ಅಳ್ಬೇಕಂದ್ರೆ ಈ ಸಮಾಜ ಅಳಕ್ರು ಬಿಡವಲ್ದು. ಇಲ್ಲಿ ಚಲೋ ಹಂಗ ಕಾಣಲ್ಲ, ಅಲ್ಲೇ ಹೋಗಿ ಹತ್ರ ಆತು. ಪಾರಿ ಬರಾಕತ್ತೀನಿ. ಪಾರಿ, ನಂಗೆ ಯಾಕೆ ಮೋಸ ಮಾಡಿದ್ವಿ? ನಮ್ಮಂತ ಸಣ್ಣ ಹುಡುಗರು ಸಿಗ್ತಾವ ನಿನಗೆ ಮೋಸ ಮಾಡಕ್ಕ. ಹಾ, ಇಲ್ಲೇ ಹೊಲ ಐತಿ, ಇಲ್ಲೇ ಚೇರಾಡ್ ಹತ್ ಬಿಡೋಣಂತ. ಸುಳ್ಳು ಮಕ್ಳು ಯಾರು ಅದಾರೇನು ಇಲ್ಲೇ ಚೇರಾಡ್ ಹತ್ರ ಯಾವ ಸುಳ್ಳು ಮಗನು ಕೇಳಂಗ್ ಕಾಣಲ್ಲ ಇಲ್ಲಿ. ಪಾರಿ!
ಹಸಿ ಸುಳಿಬೇಕು ಇದು. ಇಲ್ಲೇ ಸೋಬನ್ ಮಾಡಾಕತ್ತಿದ್ರೆ ನೀವು ಬಾರಿ ನೋಡು. ನಿನ್ನ ಸಂಬಂಧ ಅಳ್ಬೇಕಂದ್ರ ಊರಾಗೂ ನೆಮ್ಮದಿಲ್ಲ, ಇಲ್ಲಿ ಬಂದು ಅಳ್ಬೇಕಂದ್ರ ನೋಡಿ ಇಲ್ಲಿ ನೆಮ್ಮದಿಲ್ಲ, ಎಲ್ಲಿ ಹೋಗಿ ಹೇಳೋದಿನ್ನ. ಆದ್ರೂ ಪಾಪ ಹೊಸ ಪ್ರೇಮಿಗಳದು ರಸಭಂಗ ಮಾಡ್ದಂಗಾತು. ಯಾವ ಪಾಪದಾಗ ಹೋಗಿ ಬೀಳ್ತೀನೋ ಏನನ್ನ. ಪಾರಿ ಹೆಂಗ್ ಮರಿಲಿ ನಿನ್ನ. ಥೂ, ನಾವು ಈ ಪ್ರೀತಿ ಪ್ರೇಮ ಯಾಕೆ ಬೇಕಪ್ಪ ನಮಗೆ? ಈ ಪ್ರೀತಿ ಮಾಡೋ ಮೋಸಕ್ಕೆ ಹೊಟ್ಟೆನ ಕಳ್ಳ ನರಳ್ತಾವು, ಕಣ್ಣಾಗ ನೀರ ಹರಿತಾವು, ಯಾರ ಮುಂದೆ ಅಳಂಗಿಲ್ಲ ಬಿಡಂಗಿಲ್ಲ. ಹ್ಞೂ, ಉಡಾಳ ಪ್ರೀತಿ ಯಾಕೆ ನೀ ಹಿಂಗೆ?
ಯಾರ್ಲೇ ಅವ ಮುಕಳೆಪ್ಪ ಮುಂಜ್ ಮುಂಜಾನೆ ನಡುರಣ್ಣೆ ಚಿತ್ತಾಗಿ ಬಿದ್ದಾವ?
ಪ್ರೀತಿಯ ಪರಿವಾಳ ಹಾರಿವತ್ತ ಗೆಳೆಯ, ಮನಸ್ಸಿಗೆ ಮುಲ ಮುಲ ಮಾಡಿ ಹೋತ ಗೆಳೆಯ, ಮರಿ ಅಂದರಂಗ ಮರಿಯಲಿ ಗೆಳೆಯ ಗೆಳೆಯ.
ಯಾರೋ ನೀನು ನಡುರಣ್ಣೆ ಚಿತ್ತಾಗಿ ಬಿದ್ದಿಯಲ್ಲ?
ಯಪ್ಪ ಸಾವ್ಕಾರ, ನಿಮ್ಮ ಹಾದಿನ ಕಾಯಕ ಕುಂತ ಕೂತಿದ್ದೇನ್ರಿ ನಾ?
ಯಾಕಪ್ಪ ಹುಲಿ ನನ್ ಸಂಬಂಧ ನಡುರಣ್ಣೆಗ್ ಬಿದ್ದಿ? ನಿಂಗೇನ್ ಮನಿ ಇಲ್ಲೋ ಮಠ ಇಲ್ಲೋ?
ಹೇ ಎಲ್ಲ ಅದಾವ್ರಿ, ನಿಮ್ ಜೀವನ ಸುದ್ದ ಆಗ್ಬೇಕಂತೇಳಿ ನಾ ಇಲ್ಲಿ ಬಂದ್ ಮಕ್ಕೊಂದಿನ್ರಿ. ನೀವು ಸನ್ಯಾಸಿ ಆಗ್ಬಾರ್ದು ನೋಡ್ರಿ ನಮಗ.
ಹೇಳಿದ್ದೆ ಹೇಳ್ಬೇಡ, ಡೈರೆಕ್ಟ್ ಆಗಿ ಏನ್ ಹೇಳೋದೈತೆ ಅದನ್ನ ಹೇಳು.
ಹೋಲ್ ಬಿಡ್ರಿ, ನೀವ್ ಈಗ ಈ ಕಡೆ ಯಾಕೆ ಬಂದಿರಿ?
ಮದುವೆ ಆಗಕ್ಕ ನಿಮ್ಮ ಆಯಿಗೊಂದು ಹುಡುಗ ಸಿಕ್ಕಿಲ್ಲತ್ತ, ಅದಕ್ಕ ಸಂಬಂಧ ತಗೊಂಡ್ ಬಂದೀನಿ.
ಅದ ಹಂಗಲ್ರಿ, ಈಗ ನೀವು ನಮ್ಮ ಊರಿಗೆ ಹೆಣ್ ನೋಡಕ್ ಬಂದಿರೇ ಇಲ್ಲ?
ಹೌದು, ಹೆಣ್ಣು ನೋಡಾಕ ಬಂದೀನಿ.
ಹಂಗಾದ್ರ ಈಗ ಹೆಂಗ್ ಬಂದಿರ್ಲ ಹಂಗ ವಾಪಸ್ ಹೋಗ್ಬಿಡ್ರಿ.
ಯಾಕೋ ಯಾಕ?
ಹಿಂಗತ್ತೇಳಿ ಮುಂದೊಬ್ಬ ಹುಚ್ಚುಳಿ ಮಗ ಹೇಳ್ತಾನ.
ಹೌದಾ, ಅದಂಗ ಹೇಳ್ತೀವ ನೀ?
ಯಾಕಂದ್ರ ಈ ಊರ್ ಸಣ್ಣ ಮಗ ಅದೇನಿ, ಈ ಊರಾಗ ಏನೇನ್ ಆಕೈತಿ ಎಲ್ಲ ನನಗ್ ಗೊತ್ತೈತಿ.
ಹೌದಾ, ಹಂಗಂದ್ರ ನಾ ಯಾರ ಮನಿಗೆ ಹೊಂಟೀನಿ, ಯಾರ್ ನೋಡಕ್ ಹೊಂಟೀನಿ ಹೇಳಪ್ಪ ನೋಡುನು.
ನೀವ ಅಂಬುಜಿ ಅಕ್ಕನ್ ಮನಿಗ್ ಪಾರು ನೋಡಕ್ ಹೊಂಟಿರಿಲ್ಲ, ಅಂಬುಜಿ ಅಕ್ಕನ್ ಮಗಳನ್ನ.
ಎಷ್ಟ್ ಕರೆಕ್ಟ್ ಹೇಳಿದ್ಯೋ ದೋಸ್ತ.
ಅದ್ ಹೋಗ್ಲಿ ಬಿಡ್ರಿ, ಈಗ ಹೋಗೋದಾರ್ಯಾಗ ನನ್ನಂಗ ಒಬ್ಬ ಬಂದು ಪಾರುನ್ ಬಗ್ಗೆ ಏನೇನ್ರ ಹೇಳ್ತಾನ, ನೀವ್ ತಲೆ ಕೆಡ್ಸೋಬೇಡ್ರಿ.
ಯಾಕ ಹಂಗ?
ಆ ಹುಡುಗ ಪಾರುನ್ ಲವ್ ಮಾಡಕತ್ತೇನ
ಏನು ಲವ್ವಾ?
ಅಂತ ಬಂದ್ ಹೇಳ್ತಾನ, ಅದನ್ನ ನೀವು ನಂಬೇಡ್ರಿ.
ನಂಬಿದ್ರೆ ಏನಾಗುತ್ತ?
ನಂಬಿದ್ರೆ ಏನಕೈತಿ, ಹೊಯ್ಕೋತ್ ಹೊಕ್ಕಿರಿ, ನಾವೇನ್ ಮಾಡುದು?
ಏ ಸೀದಾ ಮಾತಾಡು.
ಏ ತಪ್ಪಾಯ್ತ್ರಿ, ಅದಕ್ಕ ಬಂಗಾರದಂತ ಹುಡುಗಿನ ಕಳ್ಕೊಬೇಡ್ರಿ ಅಂತ ಹೇಳತ್ತೀನಿ, ಕೇಳ್ರಿ.
ಆಯ್ತು, ಯಾವ ಬರ್ತಾನ ಬರ್ಲಿ, ಮುಂದೆ ನೋಡ್ಕೋತೀನಿ ನಾನು ಒಂದ್ ಕೈ.
ಆಯ್ತು, ಒಂದ್ ಕೈಲ ಎರಡ್ ಕೈಲ ನೋಡ್ಕೊಳ್ಮು. ಬರ್ರಿ ಸ್ವಲ್ಪ ಇನ್ಸ್ಟಾಗ್ರಾಮ್ ಲೈವ್ ಹೋಗಿ ಬரும் ಬರ್ರಿ.
ಅಲಾ ಬೆರಿಕಿ, ನೀನು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿ?
ನಾನೇನ್ ಅನ್ಪಡ್ ಸುಳಿ ಮಗನ್ ಮಾಡ್ರಿ ಏನು? ಬರ್ರಿ ಸ್ವಲ್ಪ ಚಸ್ಮಾ ತೆಗೀರಿ ಅದನ್ನ. ಹಾಯ್ ಫ್ರೆಂಡ್ಸ್, ನಾ ನಿಮ್ಮ ಮನೆ ಮಗ ಮಹೇಶ್ ಮಾತಾಡಕತ್ತೀನಿ. ನಮ್ ಕೂಡ ಅದಾರ ಇವ್ರು. ಏ ಹೇಳ್ರಿ ನಿಮ್ಮ ಹೆಸರು.
ನಮಸ್ಕಾರ ರೀ, ನನ್ನ ಹೆಸರು ಕಿರಣ್ ಅಂತ. ನಂದು ಇನ್ಸ್ಟಾಗ್ರಾಮ್ I D ಐತ್ರಿ, ಯು ಕೆ ಒಲಿ ಕಿಂಗ್ ಕಿರಣ್ ಅಂತ. ಎಲ್ಲಾರು ಫಾಲೋ ಮಾಡ್ರಿ.
ಏ ಸುಮ್ರಾಮರ, ನನ್ ಫಾಲೋ ಸುಟ್ಟು ನೀನ ಬಳ್ಕೊಳಂಗದಿ.
ಏ ಸಾರಿ ಬೈ, ನೀ ಮಾತಾಡ.
ಹಾಯ್ ಫ್ರೆಂಡ್ಸ್, ಈ ಅಣ್ಣಾರ್ ನಮ್ಮ ಊರಿಗೆ ಹೆಣ್ ನೋಡಕ್ ಬಂದಾರ. ಅಕಸ್ಮಾತ್ ನಮ್ಮ ಊರಾಗ ಹೆಣ್ ಸೆಟ್ ಆಗ್ಲಿಕ್ಕಂದ್ರ
ಏ ಬಂಗಾರ ಅಂತ ಹುಡುಗಿ ಬಿಟ್ಟು ಬ್ಯಾರೆ ಅಂದ್ರ ನಾವ್ ಅಲ್ಲೇ.
ಏ ಹುಚ್ಚ, ಯಾವತ್ಲೂ ಸೇಫ್ಟಿ ನೋಡ್ಕೋಬೇಕು.
ನಿಮ್ಗೆ ಗೊತ್ತಾಗೋದಿಲ್ಲ ಸುಮ್ಮರು. ನೋಡ್ರಿ ಫ್ರೆಂಡ್ಸ್, ಇವರು ನಿಮ್ಮ ಊರ್ ಕಡೆ ಹೆಣ್ ನೋಡಕ್ ಬಂದ್ರೆ ನೀವು ಅಲ್ಲೇ ಯಾವ್ದ್ರ ಸೆಟ್ ಮಾಡಿ ಕಳಿಸ್ರಿ. Bye friends. ನೋಡ್ ದೋಸ್ತ, ನಾ ಹೇಳಿದ್ದಾರ ತೆಗೆತ್ ಅನ್ಕೊಂಡಿನಿ.
ಆಗೈತಿ ಆಗೈತಿ.
ಹಾ, ಹಂಗೇನ್ರ ತೊಂದ್ರೆ ಆದ್ರೂ ನಾನು ಇನ್ಸ್ಟಾಗ್ರಾಮಿಗೆ ಡಿ ಎಮ್ ಮಾಡ, ನಾ ಬರ್ತೀನಿ.
ಸರಿ, ನಾ ಇನ್ನು ಹೊಕ್ಕೇನಿ.
ಹಾ, ಹುಷಾರ್ ಬಾಯ್, ಸಾವಕಾಶ ಹೋಗ.
ಪುಟ್ಟ ಮಲಕ, ನಿನ್ನ ಎಂತ ಗಂಡು ಟೈಮ್ ಮರೆ.
ಹಾ. ಯಾಕುಲೆ?
ಅಲ್ಲ, ನಿನ್ನ ಹುಡುಗಿ ನೋಡೋ ಬರೋ ಹುಡುಗನ ನೀನ ಬಂದು ವಾಪಸ್ ಕಳ್ಸಾಕ್ ನಿಂತಿಯಲ್ಲ, ನಿನ್ ನಾಚಿಕೆ ಏನಾರ ಇಲ್ಲನ?
ಹ್ಮ್ ಹ್ಮ್ ಮಗನ, ನಿನಗೆ ಈಗಿನ ಕಾಲದ ಹುಡುಗಿಯರ ಬಗ್ಗೆ ಗೊತ್ತಿಲ್ಲಿನ.
ಹಾ
ಅವ್ರೇನ್ರ ಮನಸ್ಸು ಮಾಡಿದ್ರ ನಮ್ಮನ್ನ ಮಂಗ್ಯ ಮಾಡಿ ಮಸ್ತ್ ಹುಡುಗನ್ ಹಿಡಿದು ಮನಗಂಡ ಕಾರ್ನ್ಯಾಗ ಓಡ್ ಹೋಗ್ತಾರ ಮಗನ.
ಹಾ ಅಯ್ಯಪ್ಪು, ಹಿಂಗೆಲ್ಲ ಮಾಡ್ತಾರ ಅವರು.
ಹಾ ಮತ್ತ
ಪುಟ್ಟ ಮಲಕ, ಆಗ ನಿನ್ನ ಮಾಜಿಲವರ್ ಗಂಡ ಆಗ ಬರಾಕತ್ತ ನೋಡ.
ಹಾ ನೋನ್ ಬಂತಂತ ಇಲ್ಲೇ ಕುಂದಿರ್ತಿಲ್ಲ, ಬಾ ಇಲ್ಲಿ ಅಡ್ಡ ಹಾಕು ನಾವು.
ಪುಟ್ಟ ಮಲಕ, ಸುಮ್ಮನೆ ಪಾರಿನ್ ಬಿಟ್ಬಿಡು ಚಲೋ ಅಂತಿನ.
ಯಾಕುಲೆ?
ನೋಡ, ಅವನ ಕಡೆ ಗಾಡಿ ಐತಿ, ನಿನ್ನ ಕಡೆ ಇಲ್ಲಲ್ಲ.
ಇದ್ರ ನಾನು ಮಾಡ್ಲಿ ಮಗನ? ನೀ ಹಿಂಗ ಅಂತಿ ಅಂತೇಳಿ ನಾನು ಗಾಡಿ ತಗೊಂಬಂದಿನಿ.
ಎಲ್ಲಿ ಅಲ್ಲಿ ಅಲ್ಲಿ ಅಲ್ಲಿ?
ಏ ಮನ್ಯಾಗ ಇಟ್ಟು ಬಂದಿನ ಒಲೆ, ಇಲ್ಲಿ ಯಾಕೆ ತರಕ್ ಹೋಲಿ?
ಓಹೋ ಹೋ, ಗಿಡ್ಡ ಹೇಳಿ ದೇವ್ರ ಅನ್ಸತ್ತ. ಯಾಕಪ್ಪ ಹುಳಿ ಉಣ್ಣಿ ಪಟ್ಟಿ ಹತ್ತಾಕ ನಿಂತೀರೇನ?
ಹ್ಞೂ, ತಾ ಒಂದ್ ನೂರು ರೂಪಾಯಿ.
ಹ್ಞೂ ಬೋಸಡಿಕೆ ಬಾಯಿ ಕಡೆ ಮರ್ಯಾದೆ ಕಳೆದೆ ಅಂತೀನಿ.
ಸಂಜೆಗೆ ಒಂದು ನೈಂಟಿ ಬರ್ತಿತ್ತು.
ಬರ್ಬಿಡು. ನೋಡ್ರಿ, ನಾವು ಹೋಳಿನ ಪಟ್ಟಿ ಹತ್ತಕ್ ನಿಂತಿಲ್ಲ.
ಮತ್ತೆ ಯಾಕೆ ನಿಂತೀರಿ?
ನಿನ್ನ ಕೊಲೆ ಮಾಡಾಕ್ ನಿಂತೀನಿ.
ಏ ಸುಮ್ಮನೆ ಮೊದ್ಲು ತಲೆ ಬಿಸಿಯಾಗಿತ್ತು, ನೋನು ಕೊಲೆಗಿಲ್ಲ ಅಂತೇಳಿ ಯಾಕೆ ಅನ್ಸಕತ್ತಿ?
ಆತ ಆತ,
ಏನ್ ಮಜಾಕ್ ಮಾಡ್ತಿರೋ ನೀವಿಬ್ರು?
ಕಾಮಿಡಿ ಅಲ್ಲ, ಕಾಲ್ಮಡಿ ಮಾಡಾಕ್ ನಿಂತೀವು. ನಿನಗೂ ಬೇಕೇನ್ ಹೇಳ, ಆನ್ಲೈನ್ದಾಗ ಬುಕ್ ಮಾಡ್ಕೊಡ್ತೀನಿ, ನೀ ಎಲ್ಲಿದ್ದಲ್ಲೇ ಬರತ್ತ.
ಮಜಾಕ್ ಮಾಡೋ ಟೈಮ್ ಎಲ್ಲ ಜಾಗ ಬಿಡ್ರಿ, ನಾ ಮುಂದೆ ಹೋಗ್ಬೇಕು.
ಹೇಳೋದು ಕೇಳಿಲ್ಲಿ, ಈ ಊರಾಗ ದೊಡ್ಡ ಉಡಾಳ್ ಸೊಳೆ ಮಗ ಅದೀನಿ ನಾನು. ನನ್ನ ತಲೆ ಕೆಟ್ಟ ನಾ ಏನ್ರ ಮಾಡೋಕಿನ ಮೊದಲ ಜಾಗ ಖಾಲಿ ಮಾಡಿ ಇಲ್ಲಿದ್ದ.
ಇಂಥ ಉಚ್ಚನಾಯ ಬೆದರಿಕೆಗೆಲ್ಲ ಅಂಜು ಮಗನ ಅಲ್ಲ. ಸರಿ, ನಾ ಇನ್ನ ಮುಂದೆ ಹೋಗ್ಬೇಕು.
ಹೇಳೋದು ಕೇಳ.
ಇಲ್ಲಿಗಂದ್ರ ಲಬ್ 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 ಹೊಡ್ಕೊಂಡ್ಬಿಡ್ತಾನವ.
ಬೋಸಡಿಕೆ ಬರೀ ಆಸೆ ಮಾಡೋದನ ಕೇಳಿದ್ ನಾವು.
ಸಾರಿ ಸಾರಿ, ತಪ್ಪಾತ್ ತಪ್ಪಾತ್ ತಪ್ಪಾತ್,
ಹ್ಞೂ ಆತ್ ಇರ್ಲಿ ಬಿಡು,
ಕ್ಷಮ ಮಾಡು.
ಆಯ್ತು ಬಿಡು ಬಿಡು ಇನ್ನ.
ಆಯ್ತು ಮಾಲಕ, ಬಿಟ್ಟೆ ಬಿಟ್ಟೆ.
ಹಾಂ ಆಯ್ತು. ಹ್ಞೂ ನೀ ಏನು ಮಾಡೋ ಇನ್ನ? ಏನು ಪಾರು ನೋಡಕ್ ಹೋಗೋಣ ಏನು ವಾಪಸ್ ಮನೆಗೆ ಹೋಗವ?
ಇಲ್ಲಿ ಮಠ ಬಂದೀನಿ, ನೋಡ್ಲಾರ ಹೋದ್ರ ಮನ್ಸಿಗೆ ಹಳಾಗತ್ತ, ನೋಡೇ ಹೊಕ್ಕೇನಿ.
ಅಂದಂಗ ನೀ ಅಲ್ಲಿದ್ದ ಈಗ ಬಂದಿದಿ, ಪಾರು ನೀನು ಒಪ್ಕೊಲಿಕ್ಕಪ್ಪ ಅಂತಂದ್ರ
ಆಕೆ ಒಪ್ಕೊಂಡಿದ್ದಕ್ಕಲ್ಲ ಇಲ್ಲಿ ಮಠ ಬಂದಿದ್ ನಾನು.
ಆಕಿ ನೀನು ಒಪ್ಪೋದಿಲ್ಲ ಹಂಗಾರ.
ಅದು ಬಿಡು ದೋಸ್ತ, ಪಾರಿ ನಂಗೆ ಇಷ್ಟ ಆಗ್ಯಾಳ ಅಂತ ಅನ್ಕೋ, ಪಾರಿಗೂ ನಾ ಇಷ್ಟ ಆಗಿನ ಅಂತ ಅನ್ಕೋ.
ಹಾಂ ಅನ್ಕೊಂಡೆ. ಏ ಇದನ್ನ ಅನ್ಕೊಳ್ಳೋದಿಲ್ಲ, ಇದು ಬಿಟ್ಟು ಬೇರೆ ಹೇಳು ಬೇಕಾದ್ರ.
ಏ ಬರೀ ಅನ್ಕೋರೋ ದೋಸ್ತ.
ಏ ಅನ್ಕೊಳ್ಳೋದಿಲ್ಲ ದೋಸ್ತ, ಅನ್ಕೊಳ್ಳೋದಿಲ್ಲ. ಅದಂಗ ಅನ್ಕೊಳಕಾಗತ್ತೆ ಹೇಳ.
ಇವಾಗೇನ ಪಾರಿ ನೋಡಕ್ ಹೋಗ್ಬೇಕಲ್ಲ, ಹೊಕ್ಕಿನೇ ಸರಿ.
ಹಾಂ ಆಯ್ತಾ, ಹೋಗು ಹೋಗು.
ಏ ಸುಮ್ಮ ಇಲ್ಲಿ ಎಲ್ಲಿ ಹೊಕ್ಕಿ? ನಾ ಹೇಳೋದ್ ಕೇಳಿಲ್ಲ ಮೊದ್ಲ.
ಏ ಮರ, ಹೇಳಿ ಕೇಳಿ ಅವ ಕೆಟ್ಟ ಹುಚ್ಚುಳಿ ಮಗ ಅದಾನ.
ಏ ಮಗ, ನಾವು ಕೇಳಿದ್ನ ನಾವು?
ಅವ್ ಕೇಳಿದ್ರು ನಾವ್ ಹೇಳ್ಬೇಕು.
ಹ್ಞೂ, ಹೇಳುದು ಚಂದ ಹೇಳ, ಹಲ್ಕಟ್ಟು ಬೈದು ಹೇಳ್ದಿ ಬಿಡ್ತೀನಿ ನಿನ್ನ.
ಏ ಏ ಏ ಮುಂದಿನ ಹೇಳಕ್ ಹೋಗ್ಬೇಡ.
ಹಾ, ಚಪ್ಪಲಾರಂಗ ಹೊಡಿತೀನಿ ಮಗನ, ಮುಂದಿಂದ ಹೇಳ್ಬಾಡತ್ತ.
ಯಾಕ ಬಾ ಯಾಕ?
ಏನ್ ಯಾಕೊಲೆ
ಏ ಉಚ್ಕೊಡ್ಗಳೇ, ಜಲ್ದಿ ಜಾಗ ಬಿಡ್ರಿ, ನಂಗೆ ಟೈಮ್ ಆಕೈತಿ.
ಟೈಮ್ ಆಗ್ಲಿ ಅಂತ ನಾಟ್ ನಿಂತು ಓ ಮಲಕ.
ಏ ನೀ ಸಿಂಗಲ್ ಎಸ್ ಐತಿ ಅಂತ ನಾನು ಸಿಂಗಲ್ ಎಸ್ I ಹೊಡಿತೀನಿ ನೀ.
ಏ ಯಾರಿಗ್ ಸಿಂಗಲ್ ಅನ್ನಕತ್ತೀವೋ? ನಮ್ ಪುಟ್ಟ ಮತ್ತ ಪಾರಿ.
ಏ ಹೇಳ್ಬೇಡಲೆ, ಸಾಕ ಸೊಲೆ ಎದಿಗಿದಿ ಹೊಡ ಸತ್ತಿನಂತೀನಿ.
ಏ ಮುಕ್ಕಳಿ ಮುಚ್ಕೊಂಡ್ ನಿಂದಿರ್ಕಂದ್ರ ಹಂಗನ.
ಏ ಇದನ್ನ ಹೊಯ್ಕೋತೇವ, ಮುಂದಿನ ಹೇಳ್ತೇವ ನೀ.
ಏ ಏಳು ಮಟ ಸಮಾಧಾನ ಐತಿಲ್ಲ ನಿನಗ?
ಏ ಬ್ಯಾಡ ಹೋದೋಸ್ತ, ಹೇಳುದ್ ಕೇಳ.
ಏ ಕಸಬರಿಗೆ ಮಾರ್ಯಾವನ, ಸುಮ್ ನಿಂದಿರ್ತೀವ ಚಪ್ಪಲ್ ತಗೋಲ್ಯ.
ಆಯ್ತು ಹೇಳಿ ಹೇಳು, ಇದ್ ಬದ್ ಮಂದಿ ಮುಂದೆ ಎಲ್ಲ ಮರ್ಯಾದೆ ಕೇಳಾಕತ್ತಿ, ಹೇಳಿ ಹೇಳ.
ನೋಡ್ತಮ್ಮ, ಹೇಳ್ತೀನಿ ಕೇಳ. ಪುಟ್ಟ ಮತ್ತ ಪಾರಿ ಇಬ್ರು ಒಬ್ರಿಗೊಬ್ರು ಜೀವಕ್ಕಿಂತ ಹೆಚ್ಚ ಲವ್ ಮಾಡ್ಯಾರ. ಅವ್ರಿಗೆ ವಿಲನ್ ಆಗಕ್ ಹೋಗ್ಬೇಡ. ಅವ್ರಿಬ್ರಿಗೆ ಒಂದ್ ಮಾಡಿ ನೀ ಹೀರೋ ಆಗಿ ಹೀರೋ.
ಹೌದಾ? ನಂಗೇನು ಹೇಳೇ ಇಲ್ಲಲ್ಲ ಅವರು.
ಮತ್ತೀಗ ನಾ ಹೇಳಾಕತ್ತೀನಲ್ಲ
Arun ಸಾಕ್ ಬಿಡು, ಹೋಗ್ಲಿ ಅವ್ರು.
ಇಷ್ಟೆಲ್ಲ ಹೇಳಿದ ಮೇಲೂ ಹೀರೋ ಆಗೋಕ್ಕಿಂತ ವಿಲನ್ನ ಅಕ್ಕಿನ.
ಹೇಳಿದ ಮೇಲೂ
ಪುಟ್ಟು ಬ್ಯಾಡ್ಲಕ್, ಮತ್ತ ಸಿಗೋದು ಬೇಡ.
ಪುಟ್ಟ ಮಲಕ, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ಈ ಮಬ್ಬ ಸುಳೆ ಮಗಗ್ ಪಾರಿ ಇಷ್ಟ ಆದ್ರು ಆಕಿಗೆ ಇವ ಇಷ್ಟ ಆಗ್ಬೇಕಲ್ಲ.
ಲೇ ಅಕ್ಕಿನ ಇವಂಗ್ ಬರಾಕ್ ಹೇಳ.
ಆ
ರೀ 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 ಗಾಡಿ ನಿಂದ್ರಿಸಿ.
ಯಾಕ?
ಇಲ್ಲಿ ರೀ, ಹೇಳ್ತೀನಿ.
ಓಹೋ, ಮೋಸ್ಟ್ಲಿ ಇವ್ರಿಗೆ ಬರ್ಸಾಕ್ ನಿಂದಿರ್ಸಿರ್ಬೇಕಿಕ್ಕಿ.
ಪುಟ್ಟ ಮಲಕ, ಅಲ್ಲಿ ನೋಡು.
ದೋಸ್ತ ಏನಿದೆ?
ಹ್ಮ್ ನಿನ್ ಪ್ರೀತಿಯಪ್ಪ, ನಿನ್ ಪ್ರೀತಿ. ಏ ಅಲ್ಲೋ, ಆಗಳಾರ ಬೇರೆ ಹುಡುಗಿನ ನೋಡ್ಕೊಳ್ಳೋ ನಂದಿ, ಈಗ ನೋಡಿದ್ರೆ ನೀನ್ ಆಡಾಕತ್ತಿಯಲ್ಲ.
ಮಾತಾಡಕಷ್ಟ ಚಂದ, ಆದ್ರ ನಾವು ಪ್ರೀತಿ ಮಾಡಿದ ಹುಡುಗಿನ ಬೇರೆ ಹುಡುಗನ ಜೊತೆ ನೋಡಿದಾಗ ಎದೆಗೆ ಜಾಲಿ ಮುಳ್ಳು ಚುಚ್ಚದಂಗಾಗುತ್ತೆ.
ನನ್ನ ಎದಿಗಿ ಜಾಲಿ ಮುಳ್ಳ ನೀ ಚುಚ್ಚಿ ಹೊಂಟಿದಿಯೇನ ಹೊಸ ಹುಡುಗನ ಮೆಚ್ಚಿ. ಕನಸ ಚುರು ಮಾಡಿ ಮನಸ ಒಡದೊಗದಿ, ಬಾಯಿ ತಪ್ಪಿ ಬಂದ ಮಾತಿಗೆ ನನ್ನ ಬಿಟ್ಟಿದಿ. ಪ್ರೀತಿಗೆ ಇಟ್ಟ ಕೊಳ್ಳಿ ಕನಸ ಕೊಂದಿ ಕೊಳ್ಳಿ, ನನ್ನ ಮಣ್ಣಿಗೆ ಬರಬ್ಯಾಡ ಹೊಳ್ಳಿ. ಗೆಳತಿ ನನ್ನ ಕಣ್ಣಿಗೆ ಬರಿ ಮುಳ್ಳ ಚುಚ್ಚಿದಿ, ಹಿಡದ ಹೊಂಟೇನ ಹೊಸ ಊರಿನ ಹಾದಿ. ಚಂದ ಮಾತ ಹೇಳಿ ಹಿಡಿಸಿ ಊರಿ ಚಳಿ, ನೀನು ನಂಬಿದಿ ಸುಳ್ಳಿನ ಗಾಳಿ. ಗೆಳತಿ ನನ್ನ ಎದಿಗಿ ಚಲಿ ಮುಳ್ಳ ನೀ ಚುಚ್ಚಿ ಹೊಂಟಿದಿಯೇನ ಹೊಸ ಹುಡುಗುನ ಮೆಚ್ಚಿ.
ನಿಂದ್ರಿ,
ಹೇಳಿ, ಏನಾತ?
ನಾನು ನಿನ್ನ ಟೈಮ್ ಪಾಸಿಗೆ ಲವ್ ಮಾಡಿಲ್ಲ. ನಿನ್ ಬಿಟ್ರೆ ನಂಗೆ ಯಾರೂ ಆಸರನೂ ಇಲ್ಲ. ನೀ ನನ್ನ ಬಿಟ್ಟು ಹಿಂಗೆ ಹೋದ್ರ ನಾ ಉಳಿತೀನಂತ ಮಾಡಿ.
ಉಳಿಲಿಕ್ಕಂದ್ರ ಹೋಗ್ ಸಾಯಿ, ನನ್ಯಾಕ್ ಕಾಡ್ತಿ?
ಹೂವಿಗೆ ಬಳ್ಳಿ ಬಳ್ಳಿಗೆ ಬೇರ ಆಗತೈತಿ ಗೆಳತಿಯ ಸರ, ನನಗ್ಯಾರ ಸರ ಬ್ಯಾಡ ಗೆಳತಿ ಬ್ಯಾಸರ, ಮಾಡ ಬ್ಯಾಡ ಹೊಸ ಮದುವಿಗೆ ಅವಸರ. ಉಡಾಳ ಹುಡುಗನ ಮಾಡಿದಿ ಗೆಳತನ ಈಗ ನಾ ಬ್ಯಾಡೇನ, ಸಿಕ್ಕೈತೇನ ಒಗತನ ಬ್ಯಾಡ ಒಡತಿ ಹಗತನ, ನಿನ್ನ ಬಿಟ್ಟನ ಹ್ಯಾಂಗ ಉಳಿತನ, ನಿನ್ನ ಬಿಟ್ಟನ ಹ್ಯಾಂಗ ಉಳಿತನ. ಮುಸ್ರಿ ತಿಕ್ಕಾಗ ಹುಟ್ಟಿದ ಪ್ರೀತಿ ಒಂದ ಮಾತಿಗಿ ಗೆಳತಿ ಪೂರ ನೀ ಮರತಿ. ಚಂದ ಮಾತ ಹೇಳಿ ಹಿಡಿಸಿ ಊರಿ ಚಳಿ, ನೀನು ನಂಬಿದಿ ಸುಳ್ಳಿನ ಗಾಳಿ ಗೆಳತಿ. ನನ್ನ ಎದಿಗಿ ಜಲಿ ಮುಳ್ಳ ನೀ ಚುಚ್ಚಿ ಹೊಂಟಿದಿಯೇನ ಹೊಸ ಹುಡುಗುನ ಮೆಚ್ಚಿ.
ಅಲ್ಲೋ ದೋಸ್ತ, ಕಣ್ಣೀರ್ ಹಾಕಕ್ ಏನಾಗಿದೆ ಹೇಳಿ ನಿನಗೀಗ? ಆಕಿನ ಬರ್ತಾಳ ಬಿಡು.
ದೋಸ್ತ, ಹುಡುಗರ ಕಣ್ಣಾಗ ಎರಡು ಕಾರಣಕ್ಕೆ ನೀರು ಬರ್ತಾವ. ಒಂದು ಕಣ್ಣಿಗೆ ಕಸ ಬಿದ್ದಾಗ, ಇನ್ನೊಂದು ಮನ್ಸಿಗೆ ಭಾಳ ನೋವಾದಾಗ.
ದೋಸ್ತ, ಮನ್ಸಿಗೆ ನೋವು ಮಾಡ್ಕೋಬೇಡ.
ದೋಸ್ತ, ಮನ್ಸಿಗೆ ನೋವು ಮಾಡ್ಕೋಬೇಡ ಅಂತೇಳಿ ಹೇಳಕ್ಕಷ್ಟ ಚಂದ, ಆದ್ರೆ ಈ ಪ್ರೀತಿ ಸುಡ್ಗಾಡ್ ಕತ್ತಿದ್ದಂಗೆ ಕುತ್ತಿಗೆ ಕೊಯ್ತನ ಬಿಡುದೇ ಇಲ್ಲ.
ಏ ಕಣ್ಣಾಗ ಕಸ ಬಾಯಾಗ ವಿಷ ಕುಡಿಲೆಂಗ ಉಗ್ಗಿ ಪಾಯಸ, ಬದಲ ಮಾಡಿ ಮನಸ ಮಾಡಿದೇನ ಮೋಸ, ಆಗ್ಯನೇನ ಹೊಸ ಹುಡುಗ ಕಾಸ. ಸುಡುಗಾಡ ಪ್ರೀತಿ ಇದ್ದಂಗ ಕತ್ತಿ ಕುತ್ತಗಿ ಕೊಯ್ಯತೈತಿ, ಮುಗಿತ ನನ್ನ ಸಂತಿ ನನ್ನ ಕೊಂದ ಕುಂತಿ, ಮಣ್ಣ ಮುಚ್ಚಿ ಹೋಗುದ ಮರತಿ.
ಮಣ್ಣ ಮುಚ್ಚಿ ಹೋಗುದ ಮರತಿ. ನನ್ನ ಎದಿಗಿ ಜಾಲಿ ಮುಳ್ಳ ನೀ ಚುಚ್ಚಿ ಹೊಂಟಿದಿಯೇನ ಹೊಸ ಹುಡುಗುನ ಮೆಚ್ಚಿ. ಚಂದ ಮಾತ ಹೇಳಿ ಹಿಡಿಸಿ ಊರಿ ಚಳಿ, ನೀನು ನಂಬಿದಿ ಸುಳ್ಳಿನ ಗಾಳಿ. ಗೆಳತಿ ನನ್ನ ಕಣ್ಣಿಗಿ ಬರಿ ಮುಳ್ಳ ಚುಚ್ಚಿದಿ, ಹಿಡದ ಹೊಂಟೇನ ಹೊಸ ಊರಿನ ಹಾದಿ.
ಮೇಡಮ್ ಸ್ವಲ್ಪ ಕೆಳಗಿಳೀರಿ, ಇಳೀರಿ ಹೇಳ್ತೀನಿ.
ಯಾಕ? ಏನಾಯ್ತು?
ಮೇಡಮ್ ಅರ, ನಿಮ್ ಪ್ರಕಾರ ಪ್ರೀತಿ ಅಂದ್ರೆ ಏನ್ರಿ?
ಹಿಂಗ್ಯಾಕ್ ಕೇಳಕತ್ತಿ?
ಆ ಪುಟ್ಟರಾಜನ್ ಉರ್ಸ್ಬೇಕಂತ ನನ್ ಯೂಸ್ ಮಾಡ್ಕೊಂಡ್ರಿ. ಹಾ, ನಾಳೆ ನಾ ಏನ್ರ ಸಣ್ಣ ತಪ್ಪು ಮಾಡಿನಿ ಅಂದ್ರ ನನ್ ಉರ್ಸಕ ಬೇರೆದವ್ರನ್ನ ಕರ್ಕೊಂಬರ್ಲ ಅಂತ ಏನ್ ಗ್ಯಾರಂಟಿ ರೀ? ಆಗ ಈ ಪ್ರೀತಿ ಅನ್ನೋದಕ್ಕೂ ಬೆಲೆ ಅನ್ನೋದು ಏನ್ ಇರ್ತೈತಿ?
ಅದ್ ಹಂಗಲ್ಲ.
ಮೇಡಮ್ ಅರ, ನಿಮ್ಗೊಂದ್ ಮಾತು ಹೇಳ್ತೀನಿ ಕೇಳ್ರಿ. ಉರ್ಸಾಕಂತ ಪ್ರೀತಿ ಮಾಡಕ್ ಹೋಗ್ಬೇಡ್ರಿ, ಉಸಿರಿರೋ ತನಕ ಜೋಡಾಗಿರ್ಬೇಕಂತ ಪ್ರೀತಿ ಮಾಡ್ರಿ. ಇದು ಯಾಕ ನಮ್ಗ ನಿಮ್ಗ ಬಗೆಹರಂಗ್ ಕಾಣೋದಿಲ್ಲ. ನಾ ನಡಿತೀನ್ರಿ.
ಏ ನಿಂತ್ಕೋ.